Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಾರನೇ ದಿನ ಬೆಳಗ್ಗೆ ಮೊದಲು ಆಫೀಸಿಗೆ ಹೋಗದ ಭಾರ್ಗವ್ ನೇರವಾಗಿ ಪೊಲೀಸ್ ಸ್ಟೇಷನ್ನಿಗೆ ನಡೆದಿದ್ದ. ಅಲ್ಲಿ ವಿಜಯ್ ಕುಮಾರ್ ಮೇಲೆ ಕೊಟ್ಟಿದ್ದ ಕಂಪ್ಲೇಂಟ್ ಬಗ್ಗೆಯ ವಿಚಾರಣೆ ಎಲ್ಲಿಗೆ ಬಂದಿದೆ ಎಂದು ತಿಳಿದುಕೊಂಡ. ವಿಜಯ್ ಕುಮಾರ್ನ ಮೊಬೈಲ್ ನಂಬರ್ ಟ್ರ್ಯಾಪ್ ಮಾಡಿದ್ದರು ಪೊಲೀಸರು. ಅವನ ಫೋನ್ ಮನೆಯಲ್ಲೇ ಇತ್ತು. ಆದರೆ ಅವ ಮನೆಯಲ್ಲಿರಲಿಲ್ಲ. ಪೊಲೀಸ್ ಅವನ ಹೆಂಡತಿ, ಮಕ್ಕಳು ಎಲ್ಲರ ಮೇಲೂ ಕಣ್ಣಿಟ್ಟಿದ್ದರು. ಅವನ ಗೆಸ್ಟ್ ಹೌಸ್, ಊರು ಎಲ್ಲ ಕಡೆಯೂ ಹುಡುಕಿದ್ದರು. ಆದರೂ ಅವ ಎಲ್ಲಿರುವನೆಂದು ಯಾರಿಗೂ ತಿಳಿದಿರಲಿಲ್ಲ. ಇದೆಲ್ಲವನ್ನೂ ಚೆನ್ನಾಗಿ ತಿಳಿದ ಭಾರ್ಗವ್ ಆಫೀಸಿಗೆ ನಡೆದು ಕ್ಷಣ ಯೋಚಿಸಿದ, ಆ ವಿಜಯ್ ಕುಮಾರ್ ಅಡಗಲು ಇರುವ ಜಾಗವಾದರೂ ಯಾವುದೆಂದು. ಆಗ ಹೊಳೆಯಿತವನಿಗೆ ಎಂದೋ ಅವನನ್ನೊಮ್ಮೆ ಹೋಟೆಲೊಂದರಲ್ಲಿ ನೋಡಿದ್ದು. ಅಂದು ಏನೋ ಮೀಟಿಂಗ್ ಎಂದು ಆ ಹೋಟೆಲಿಗೆ ಭಾರ್ಗವ್ ಹೋದಾಗ ವಿಜಯ್ ಕುಮಾರ್ ಅಲ್ಲಿ ಭೇಟಿಯಾಗಿದ್ದ ಅವನಿಗೆ. ಭಾರ್ಗವ್ ಅವನೆದುರಾಗಿ ಮಾತನಾಡಿಸಿದಾಗ, ಇದು ನನ್ನ ಫೇವರೇಟ್ ಜಾಗ ಭಾರ್ಗವ್. ನಮ್ಮ ಭಾವನ ಹೋಟೆಲ್ ಇದು. ಯಾರಿಗೂ ಗೊತ್ತಾಗದೇ ಇರೋ ಹಾಗಿರಬೇಕು ಅಂದರೆ ನಾನು ಇಲ್ಲಿಗೆ ಬರೋದು. ಸೀಕ್ರೆಟ್ ರೂಮ್ ಇದೆ ಇಲ್ಲಿ. ಅಲ್ಲಿದ್ದು ಬಿಟ್ಟರೆ ಯಾರಿಗೂ ಗೊತ್ತಾಗೋದಿಲ್ಲ ನೋಡು ಎಂದಿದ್ದ. ಆ ದಿನ ವಿಜಯ್ ಕುಮಾರ್ ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡ ಭಾರ್ಗವನಿಗೆ ಈಗಲೂ ಅವ ಅಲ್ಲೇ ಇರಬಹುದೇನೋ ಎಂಬ ಅನುಮಾನ ಮೂಡಿ ಎದ್ದು ನಡೆದ ಆ ಹೋಟೆಲ್ಗೆ ಕಂಟಿಯ ಜೊತೆ. ಭಾರ್ಗವ್ ಮತ್ತು ಕಂಟಿ ಇಬ್ಬರೂ ಆ ಹೋಟೆಲ್ಗೆ ಬಂದು ಅರ್ಧ ಗಂಟೆಯೇ ಆಗಿತ್ತು. ಊಟದ ಸಮಯವೂ ಆಗಿತ್ತು. ಸ್ನ್ಯಾಕ್ಸ್ ತಿಂದು ಜ್ಯೂಸ್ ಆರ್ಡರ್ ಮಾಡಿ ಕುಳಿತಿದ್ದರು. ಭಾರ್ಗವ್ ಬೇಕೆಂದೇ ನಿಧಾನವಾಗಿ ತಿನ್ನುತ್ತಿದ್ದವ ತಮಗೆ ಸರ್ವ್ ಮಾಡುತ್ತಿದ್ದ ಹುಡುಗನನ್ನು ಆತ್ಮೀಯತೆಯಿಂದ ಮಾತನಾಡಿಸುತ್ತಿದ್ದ. ಅವ ಜ್ಯೂಸ್ ತಂದಿಟ್ಟಾಗ ಕುಡಿದು ಬಿಲ್ ಕೊಡು ಎಂದರು. ಅವ ಬಿಲ್ ಕೊಡುವಾಗ ಭಾರ್ಗವ್ ಅವನ ಜೇಬಿಗೆ 500ರ ನೋಟಿಟ್ಟು, ಇಲ್ಲಿ ವಿಜಯ್ ಕುಮಾರ್ ಎಲ್ಲಿದ್ದಾನೆ ಎಂದು ಕೇಳಿದ ಮೆತ್ತನೆಯ ಧ್ವನಿಯಲ್ಲಿ. ಅವ ಹೆದರಿಬಿಟ್ಟ ಅವನ ಪ್ರಶ್ನೆಗೆ. ಅರ್ಥವಾಯಿತು ಭಾರ್ಗವನಿಗೆ ತನ್ನ ಅನುಮಾನ ನಿಜವೇ ಆಗಿದೆ ಎಂದು. ಸರ್, ತಡವರಿಸಿದ ಅವ. ಇದಾನೆ ಅಂತಾಯ್ತು. ಸರಿ ಬಿಡು, ಮುಂದಿನದನ್ನ ನಾನೇ ನೋಡ್ಕೋತೀನಿ ಎಂದ ಭಾರ್ಗವ್ ಮೇಲೆದ್ದು ಅಲ್ಲಿದ್ದ ಆಫೀಸ್ ಕೋಣೆಯತ್ತ ಹೆಜ್ಜೆ ಹಾಕಿದ. ಅವನ ಮುಂದೆಯೇ ಒಬ್ಬ ಸಪ್ಲೈಯರ್ ಜ್ಯೂಸ್ ಜೊತೆಗೆ ತಿಂಡಿ ಹಿಡಿದು ಅದೇ ಆಫೀಸ್ ಕೋಣೆಗೆ ಹೋದ. ಅವನ ಹಿಂದೆಯೇ ಭಾರ್ಗವ್ ಹೋಗುತ್ತಿದ್ದಂತೆ ಅಲ್ಲಿ ಕುಳಿತ ಒಬ್ಬನನ್ನು ಬಿಟ್ಟರೆ ಬೇರೆ ಯಾರೂ ಕಾಣಲಿಲ್ಲ ಅಲ್ಲಿ. ಮುಂದೆ ಹೋದ ಸಪ್ಲೈಯರ್ ಕಡೆ ಲಕ್ಷ್ಯ ಕೊಡದ ಭಾರ್ಗವ್ ಅವನ ಮುಂದೆಯೇ ಕುಳಿತು, ವಿಜಯ್ ಕುಮಾರ್ ಎಲ್ಲಿ ಎಂದು ನೇರವಾಗಿ ಕೇಳಿದ. ಅವ ಹೋಟೆಲಿನ ಮ್ಯಾನೇಜರ್. ಯಾರು? ಯಾರು ಸರ್? ಕೇಳಿದನವ ಆತಂಕದಲ್ಲೇ. ಎದುರಿಗೆ ಕುಳಿತದ್ದು ಭಾರ್ಗವ್ ಶರ್ಮಾ ಎಂಬ ಒಂದು ಭಯವಾದರೆ ಅವ ಕೇಳಿದ್ದು ವಿಜಯ್ ಕುಮಾರ್ ಬಗ್ಗೆ ಎಂಬುದು ಇನ್ನೊಂದು ಭಯ.
ಯಾರು ಅನ್ನೋದು ಗೊತ್ತಿಲ್ವಾ ಎಂದು ಒರಟಾಗಿ ಕೇಳಿದಾಗ ಅದೇ ಕೋಣೆಯಲ್ಲಿದ್ದ ಬಾಗಿಲಿನಿಂದ ಒಳಹೋಗಿದ್ದ ಸಪ್ಲೈಯರ್ ಹೊರಬಂದ. ಅವನನ್ನು ಕಂಡ ಭಾರ್ಗವ್, ಆಫೀಸ್ ರೂಮ್ನಲ್ಲೂ ರೂಮ್ ಇದೆಯಾ ನಿಮ್ಮ ಹೋಟೆಲ್ನಲ್ಲಿ ಎಂದು ಕೇಳಿದ. ಆಗಿನ್ನೂ ಅವನಿಗೆ ಹೊಳೆದಿರಲಿಲ್ಲ ಅದೇ ಕೋಣೆಯಲ್ಲಿ ವಿಜಯ್ ಕುಮಾರ್ ಬಚ್ಚಿಟ್ಟುಕೊಂಡಿರುವನೆಂದು. ಸಪ್ಲೈಯರ್ ಹೊರನಡೆದ. ಸರ್, ವಿಜಯ್ ಕುಮಾರ್ ಯಾರು ಅಂತ ನನಗೆ ಗೊತ್ತಿಲ್ಲ ಸರ್ ಎಂದ ಮ್ಯಾನೇಜರ್ ಭಯದಲ್ಲೇ. ಹೌದಾ, ನನಗೆ ಗೊತ್ತಿದೆಯಲ್ಲ ಅವನು ಇಲ್ಲೇ ಇದ್ದಾನೆ ಅಂತ ಎಂದಾಗ ಹೊಳೆಯಿತವನಿಗೆ ಅಲ್ಲಿದ್ದ ಕೋಣೆಯ ಬಗ್ಗೆ. ಸೀಕ್ರೆಟ್ ಕೋಣೆ ಇದೆ ಎಂದಿದ್ದನಲ್ಲವೇ ವಿಜಯ್ ಕುಮಾರ್. ವೇಟ್ ವೇಟ್, ಆಫೀಸ್ ರೂಮ್ನಲ್ಲಿ ಯಾರ ಕೋಣೆನ ಇಟ್ಕೊಳ್ಳೋದಿಲ್ಲ, ಆದರೆ ಈ ಹೋಟೆಲ್ನಲ್ಲಿ ಇದೆ. ಇದನ್ನು ಬರೋ ಗೆಸ್ಟ್ಗಳಿಗೂ ಕೊಡೋಕ್ಕಾಗೋದಿಲ್ಲ ಅಂದಮೇಲೆ ಎಂದು ಬಾಯಿಯ ಮೇಲೆ ಬೆರಳಿಟ್ಟವ ಮ್ಯಾನೇಜರ್ನನ್ನೇ ನೋಡಿದ. ಅವ ಆಗಲೇ ಬೆವರಿ ಹೋಗಿದ್ದ. ಅಷ್ಟು ಸಾಕಲ್ಲ ಭಾರ್ಗವನಿಗೆ ಸತ್ಯ ತಿಳಿಯಲು. ಮಾತಾಡ್ದೇನೆ ಉತ್ತರ ಕೊಟ್ಟು ಬಿಡ್ತೀರಾ ನೋಡಿ ಎಲ್ಲರೂ ಎಂದ ಭಾರ್ಗವ್ ಮೇಲೆದ್ದು ಅಲ್ಲಿಯೇ ಇದ್ದ ಕೋಣೆಯ ಬಾಗಿಲು ದೂಡಿದ. ವಿಜಯ್ ಕುಮಾರ್ ಇಬ್ಬರು ಹುಡುಗಿಯರ ಜೊತೆ ಮಂಚದಲ್ಲಿದ್ದ. ಬಾಗಿಲ ಸದ್ದಿಗೆ ಭಾರ್ಗವನನ್ನು ಕಂಡವ ಹೆದರಿದರೆ ಅವನ ಜೊತೆಗಿದ್ದ ಹುಡುಗಿಯರು ಮೈಮುಚ್ಚಿಕೊಂಡರು. ಕಂಟಿ ತಕ್ಷಣ ತನ್ನ ಫೋನ್ ತೆಗೆದು ಫೋಟೋ ತೆಗೆದುಕೊಂಡ ಸಾಕ್ಷಿಗೆ. ಭಾರ್ಗವ್, ತಡವರಿಸಿದ ವಿಜಯ್ ಕುಮಾರ್. ಏನು ಸರ್, ಏನಿದೆಲ್ಲ? ನಿಮ್ಮನ್ನ ಏನೋ ಅಂದ್ಕೊಂಡಿದ್ದೆ ನಾನು, ಆದರೆ ನೀವು ಇನ್ನೇನೋ ಇದ್ದೀರಾ ಎಂದ ಭಾರ್ಗವ್ ಜೇಬಿನಲ್ಲಿ ಕೈಯಿಟ್ಟು ನಿಂತ. ಭಾರ್ಗವ್, ನೀನು ಇಲ್ಲಿ ಎಂದ ವಿಜಯ್ ಕುಮಾರ್ ಆ ಹುಡುಗಿಯರನ್ನು ಸರಿಸಿ ಮೇಲೆದ್ದ. ನಿಮ್ಮನ್ನು ಹುಡ್ಕೋದಕ್ಕೆ ಯಾರಿಂದನೂ ಆಗಲಿಲ್ಲ ಸರ್, ನಾನೇ ಹುಡುಕಬೇಕಿತ್ತು ಎಂದ ಭಾರ್ಗವ್ ಒಳ್ಳೆಯ ನಟನೆ. ನನಗೆ ಏನೂ ಮಾಡಬೇಡ ಭಾರ್ಗವ್ ಹೆದರುತ್ತ ಎಂದ ವಿಜಯ್ ಕುಮಾರ್ ಬಟ್ಟೆ ಹಾಕಿಕೊಂಡ. ಅಣ್ಣ, ಪೊಲೀಸ್ಗೆ ಕಾಲ್ ಮಾಡಲಾ ಕೇಳಿದ ಕಂಟಿ. ಹಾಂ, ಕಾಲ್ ಮಾಡು, ನೇರವಾಗಿ ನಮ್ಮ ಮನೆಗೆ ಬರೋದಕ್ಕೆ ಹೇಳು, ಹಾಗೇ ಅಮ್ಮನಿಗೂ ಕಾಲ್ ಮಾಡಿ ಮನೆಗೆ ಬರೋದಕ್ಕೆ ಹೇಳು ಎಲ್ಲ ಯೋಚಿಸಿದ್ದನವ ಆಗಲೇ. ಬೇಡ ಬೇಡ ಭಾರ್ಗವ್, ನನ್ನನ್ನು ಪೊಲೀಸ್ಗೆ ಒಪ್ಪಿಸ್ಬೇಡ, ನಿನಗೆ ಎಷ್ಟು ಹಣ ಬೇಕೋ ಕೇಳು, ನಾನು ಕೊಡ್ತೀನಿ ಎಂದ ವಿಜಯ್ ಕುಮಾರ್. ಭಯ ಕಡಿಮೆ ಆಗುವಂಥದ್ದಲ್ಲ ಭಾರ್ಗವ್ ಅವನ ಕಣ್ಮುಂದೆ ಇರುವವರೆಗೂ. ನಿಮ್ಮ ಹತ್ರ ಇರೋ ಹಣನೆಲ್ಲ ಖಾಲಿ ಮಾಡಿದ್ನಲ್ಲ ನಾನು, ಈಗ ಮತ್ತೆ ಹಣ ಕೊಡ್ತೀನಿ ಅಂತಿದ್ದೀರಾ ಅಂದರೆ ಇನ್ನೂ ಹಣ ಇದೆ ಅಂತಾಯಿತು ಎಂದವ ಮಾತಲ್ಲೇ ಅವನನ್ನು ಕಟ್ಟಿ ಹಾಕುತ್ತಿದ್ದ. ಭಾರ್ಗವ್, ಬಿಟ್ಬಿಡು ನನ್ನನ್ನು ಹೆದರುತ್ತಲೇ ಕೇಳಿದನವ. ನನ್ನ ಅಮ್ಮನ ಹತ್ರ ಕ್ಷಮೆ ಕೇಳು ಅಂತ ಹೇಳಿದ್ದೆ ನಿನಗೆ, ಆದರೆ ನೀನು ನನ್ನನ್ನು ಸಾಯಿಸೋ ಪ್ಲ್ಯಾನ್ ಮಾಡಿ ನನ್ನ ಹೆಂಡತಿಗೆ ನೋವಾಗೋ ಹಾಗೆ ಮಾಡಿದೀಯ. ಇಷ್ಟೆಲ್ಲ ಮಾಡಿದ ಮೇಲೆ ಬಿಡ್ತೀನ ನಾನು ನಿನ್ನನ್ನು? ಯೋಚನೆನಾದರೂ ಹೇಗೆ ಮಾಡಿದೆ ನೀನು? ಕೋಪದಿಂದ ಎಂದ ಭಾರ್ಗವ್ ಅವನತ್ತ ನಡೆದು ಬಂದ.
ವಿಜಯ್ ಕುಮಾರ್ ಅವನನ್ನು ದೂಡಲೆಂದು ಕೈ ಚಾಚುತ್ತಿದ್ದಂತೆ ಅವನ ಕೈ ಹಿಡಿದು ತಿರುವಿದ ಭಾರ್ಗವ್ ಜೋರಾಗಿ ಅಮ್ಮಾ ಎಂದು ಚೀರಿದನವ. ನಿನ್ನಂಥವರನ್ನ ತುಂಬ ನೋಡಿದೀನಿ ವಿಜಯ್ ಕುಮಾರ್ ನಾನು ಎಂದ ಭಾರ್ಗವ್ ಅವನ ಕುತ್ತಿಗೆ ಹಿಡಿದು. ಇನ್ನು ನಿನ್ನನ್ನು ಕಾಪಾಡೋದಕ್ಕೆ ಆ ದೇವರಿಂದನೂ ಸಾಧ್ಯ ಇಲ್ಲ ಎಂದವನೇ ಅವನನ್ನು ಹಾಗೇ ಹಿಡಿದೆಳೆದುಕೊಂಡು ಹೊರನಡೆದ. ಆ ದೊಡ್ಡ ಹೋಟೆಲ್ನಲ್ಲಿ ಕುಳಿತಿದ್ದ ಎಲ್ಲರೂ ಇವರನ್ನೇ ನೋಡಿದರು. ಎಷ್ಟೋ ಜನ ವಿಡಿಯೋ, ಫೋಟೋ ತೆಗೆದುಕೊಂಡರು. ಅವನ ಕತ್ತು ಹಿಡಿದೇ ಎಳೆದುಕೊಂಡು ನಡೆದ ಭಾರ್ಗವ್ ಕಾರಿನಲ್ಲಿ ಅವನನ್ನು ನೂಕಿ ತಾನೂ ಅವನ ಜೊತೆಯೇ ಕುಳಿತ. ಕಂಠಿ ಡ್ರೈವ್ ಮಾಡಲು ಕುಳಿತವ ಕಾರನ್ನು ನೇರವಾಗಿ ಮನೆಗೆ ತಿರುಗಿಸಿದ. ಇವರು ಮನೆ ತಲುಪುವುದಕ್ಕೂ ಶರಾವತಿ ಆಯುಷ್ ಜೊತೆ ಬಂದಿಳಿದರು. ವಿಜಯ್ ಕುಮಾರ್ನ ಕತ್ತು ಹಿಡಿದು ಶರಾವತಿಯವರ ಕಾಲಿನ ಬಳಿ ದೂಡಿದ ಭಾರ್ಗವ್, ಕೇಳೋ ಕ್ಷಮೆನ ಎಂದ ಕೋಪದಿಂದ. ಶರಾವತಿ ಹೆಜ್ಜೆ ಹಿಂದೆ ಸರಿದರೆ ಆಯುಷ್ಗೆ ಆಶ್ಚರ್ಯ. ಪೂರ್ಣ, ಅಮೃತ ಕಾರಿನ ಸದ್ದಿಗೆ ಹೊರಬಂದು ನಿಂತರು. ಭಾರ್ಗವ್, ಏನಿದೆಲ್ಲ? ಕೇಳಿದರು ಶರಾವತಿ ತಮ್ಮ ಕಾಲಿನ ಬಳಿ ಇದ್ದ ವಿಜಯ್ ಕುಮಾರ್ನನ್ನು ನೋಡುತ್ತಾ. ನಿಮ್ಮ ಹತ್ರ ಇವನು ಕ್ಷಮೆ ಕೇಳೋ ಹಾಗೆ ಮಾಡ್ತೀನಿ ಅಂದಿದ್ದೆ ಅಲ್ವಾ ಅಮ್ಮ ನಾನು? ಅದನ್ನ ಒಳ್ಳೆ ಮಾತಿನಿಂದ ಹೇಳಿದ್ರೆ ಕೇಳೋದಿಲ್ವಲ್ಲ ಇವನು. ಹೋಗಿ ಹೋಟೆಲ್ನಲ್ಲಿ ಅಡಗಿ ಹುಡುಗಿಯರ ಜೊತೆ ಸರಸ ಆಡ್ತಿದ್ದ. ಹುಡುಕಿ ಎಳ್ಕೊಂಡು ಬಂದಿದ್ದೀನಿ ಎಂದ ಭಾರ್ಗವ್ ಕೋಪದಿಂದ ಅವನನ್ನೇ ನೋಡುತ್ತಾ. ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ, ಇನ್ನು ಮುಂದೆ ನಿಮ್ಮ ಕುಟುಂಬದ ತಂಟೆಗೆ ಬರೋದಿಲ್ಲ ಅಮ್ಮ ನಾನು. ನೀವಾದರೂ ಹೇಳಿ ಅಮ್ಮ ಭಾರ್ಗವನಿಗೆ ನನ್ನನ್ನು ಬಿಟ್ಬಿಡೋದಕ್ಕೆ ಬೇಡಿದ ವಿಜಯ್ ಕುಮಾರ್ ಶರಾವತಿಯವರ ಕಾಲಿನ ಬಳಿ ಕುಳಿತು. ಶರಾವತಿ ಭಾರ್ಗವನನ್ನೇ ನೋಡಿದರು ಏನೊಂದು ಮಾತನಾಡದೆ. ವಿಜಯ್ ಕುಮಾರ್ ತಕ್ಷಣ ಮೇಲೆದ್ದು ಪೂರ್ಣಳ ಬಳಿ ಬಂದವನೇ ಅವಳ ಕಾಲಿನ ಬಳಿ ಕುಳಿತು, ಅಕ್ಕ, ನೀನಾದರೂ ಹೇಳು ಅಕ್ಕ ಭಾರ್ಗವನಿಗೆ ನನ್ನನ್ನು ಬಿಡೋದಕ್ಕೆ ಹೇಳು, ತಪ್ಪಾಯಿತು ಅಕ್ಕ ಎಂದ. ಹಿಂದೆ ಸರಿದು ನಿಂತಳು ಪೂರ್ಣ. ಅದೇ ಸಮಯಕ್ಕೆ ಪೊಲೀಸರು ಕೂಡ ಬಂದರು ಅಲ್ಲಿಗೆ. ಈಗ ಭಾರ್ಗವನ ಬಳಿ ಓಡಿ ಬಂದ ವಿಜಯ್ ಕುಮಾರ್, ಭಾರ್ಗವ್, ನನ್ನನ್ನು ಬಿಟ್ಟುಬಿಡು ಭಾರ್ಗವ್, ಇನ್ಯಾವತ್ತೂ ನಿನ್ನ ಸುದ್ದಿಗೆ ಬರೋದಿಲ್ಲ, ಪೊಲೀಸರಿಗೆ ಒಪ್ಪಿಸ್ಬೇಡ ನನ್ನನ್ನು, ಬಿಟ್ಬಿಡು ಭಾರ್ಗವ್ ಎಂದ ಅವನ ಕಾಲು ಹಿಡಿದು. ಅವನ ತೋಳು ಹಿಡಿದು ಮೇಲೆಬ್ಬಿಸಿದ ಭಾರ್ಗವ್, ನೀನು ಇಷ್ಟೊಂದು ಬೇಡ್ಕೋತಿದ್ಯಾ ಅಂದಮೇಲೆ ಬಿಡ್ತೀನಿ ನಿನ್ನನ್ನು ಎಂದವನೇ ಅವನ ಕೈ ಹಿಡಿದು ಪೊಲೀಸರ ಮುಂದೆ ಕರೆದುಕೊಂಡು ಬಂದವ, ಇನ್ಸ್ಪೆಕ್ಟರ್, ಇವನನ್ನೇ ಅಲ್ವಾ ನೀವು ಹುಡುಕ್ತಿರೋದು? ತಗೊಳ್ಳಿ ಇವನನ್ನು, ನಿಮಗೆ ಒಪ್ಪಿಸಿದ್ದೀನಿ, ಇನ್ನೂ ಇವನು ಸಾಯೋವರೆಗೂ ಜೈಲಲ್ಲೇ ಇರಬೇಕು ಎಂದ ಭಾರ್ಗವ್ ವಿಜಯ್ ಕುಮಾರ್ ಕೈಯನ್ನು ಅವರ ಕೈಗಿಟ್ಟ. ಅವ ಭಾರ್ಗವನನ್ನೇ ನೋಡಿದ.
ಅವನ ನೋಟ ಅರಿತ ಭಾರ್ಗವ್, ಹೀಗೆ ಅಲ್ವಾ ನೀನು ನನಗೆ ಮೋಸ ಮಾಡಿದ್ದು? ಕರ್ಮ ರಿಟರ್ನ್ಸ್ ಮಿಸ್ಟರ್ ವಿಜಯಕುಮಾರ್. ಈ ಭಾರ್ಗವ್ ಯಾರು ಏನೇ ಕೊಟ್ಟರೂ ಇಟ್ಕೊಳ್ಳೋದಿಲ್ಲ, ವಾಪಸ್ ಕೊಟ್ಬಿಡ್ತಾನೆ. ಅದು ಪ್ರೀತಿ ಆಗಲಿ ಮೋಸ ಆಗಲಿ. ಆದರೂ ಈ ಭಾರ್ಗವ್ ಶರ್ಮಾಗೆ ಒಳ್ಳೆ ಪಾಠ ಕಲಿಸಿದಿರಾ ನೀವು, ಯಾರನ್ನೂ ಅಷ್ಟು ಬೇಗ ನಂಬಬೇಡ ಅಂತ ಎಂದ ಅವನನ್ನೇ ದಿಟ್ಟಿಸುತ್ತಾ. Thank you Bhargav ಎಂದ ಇನ್ಸ್ಪೆಕ್ಟರ್ ವಿಜಯಕುಮಾರ್ನನ್ನು ಬಂಧಿಸಿ ತಮ್ಮ ಜೊತೆ ಕರೆದುಕೊಂಡು ನಡೆದರು. ನಿಟ್ಟುಸಿರು ಬಿಟ್ಟರು ಎಲ್ಲರೂ. ಅಂದು ಆ ಇಬ್ಬರು ಅವಳಿ ಜವಳಿಗಳ ಹುಟ್ಟಿದ ಹಬ್ಬ. ಎಲ್ಲರಲ್ಲೂ ಖುಷಿ ತುಂಬಿತ್ತು. ಹಿಂದಿನ ದಿನದಿಂದಲೇ ಸಾಕಷ್ಟು ತಯಾರಿ ಆಗಿತ್ತು. ಎಲ್ಲರಿಗೂ ಬಟ್ಟೆ ಖರೀದಿ, ಗೆಸ್ಟ್ಗಳನ್ನು ಕರೆಯುವುದು ಹೀಗೆ ಎಲ್ಲವನ್ನೂ ಶರಾವತಿ ನಿಭಾಯಿಸಿದ್ದರು. 4 ವರ್ಷದಿಂದ ಅವರಿಬ್ಬರ ಹುಟ್ಟಿದ ಹಬ್ಬ ಆಚರಿಸಿಲ್ಲವೆಂಬ ಖುಷಿ ಶರಾವತಿ ಅವರಿಗಾದರೆ, ತಮ್ಮ ಗಂಡಂದಿರ ಮೊದಲ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವರೆಂಬ ಖುಷಿ ಪೂರ್ಣ ಮತ್ತು ಅಮೃತಾಳಿಗೆ. ಅಂದು ಮಧ್ಯರಾತ್ರಿ 12 ಗಂಟೆಗೊಮ್ಮೆ ಕೇಕ್ ಕಟ್ ಮಾಡಲೇಬೇಕೆಂದು ಕಂಟಿ ನಿರ್ಧರಿಸಿ ಕೇಕ್ ತಂದಿದ್ದ. ರಾತ್ರಿ ಊಟದ ನಂತರ ಎಲ್ಲರೂ ಟೆರೇಸ್ ಮೇಲೆ ಸೇರಿದ್ದರು. 12 ಗಂಟೆ ಆಗುತ್ತಿದ್ದಂತೆ ಶರಾವತಿಯವರು ಮೊದಲು ಇಬ್ಬರಿಗೂ ವಿಶ್ ಮಾಡಿ ಹಣೆಗೆ ಮುತ್ತಿಟ್ಟಿದ್ದರು ಮಮತೆಯಿಂದ. ಇಂತಹ ಮಕ್ಕಳನ್ನು ಪಡೆದ ನಾನೇ ಧನ್ಯಳೆಂಬ ಸಾರ್ಥಕತೆ ಇತ್ತು ಅಂದು ಅವರಲ್ಲಿ. ಪದ್ಮಜ್ಜಿ ಮುದ್ದಿನ ಮೊಮ್ಮಕ್ಕಳಿಗೆ ವಿಶ್ ಮಾಡಿ ಹರಸಿತ್ತು. ಆಯುಷ್ ಮತ್ತು ಭಾರ್ಗವ್ ಇಬ್ಬರ ಕಾಲಿಗೂ ನಮಸ್ಕರಿಸಿದ್ದರು. ಒಬ್ಬರಿಗೊಬ್ಬರು ವಿಶ್ ಕೂಡ ಮಾಡಿಕೊಂಡಿದ್ದರು. ಪೂರ್ಣ, ಅಮೃತ ಪ್ರೀತಿಯಿಂದ ವಿಶ್ ಮಾಡಿದ್ದರು. ಕಂಟಿ ಬಾನಿಗೇರಿ ಸಿಡಿದು ಅರಳುವ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ದ. ನಂತರ ಭಾರ್ಗವ್, ಆಯುಷ್ ಇಬ್ಬರೂ ಒಟ್ಟಿಗೆ ಕೇಕ್ ಕಟ್ ಮಾಡಿದರು. ಎಲ್ಲರಿಗೂ ತಿನ್ನಿಸಿ ತಾವೂ ತಿಂದು ಖುಷಿ ಸಂಭ್ರಮಿಸುವಷ್ಟರಲ್ಲಿ ಗಂಟೆಯೇ ಕಳೆದಿತ್ತು. ಇನ್ನು ಭಾರ್ಗವನ ಫೋನಿಗಂತೂ ಪುರುಸೊತ್ತೇ ಇಲ್ಲವೆಂಬಂತೆ ಕರೆಯ ಮೇಲೊಂದು ಕರೆ, ಸಂದೇಶಗಳ ಸದ್ದು ಸಾಕೆನ್ನುವಷ್ಟು ಇದ್ದವು ಆ ಹೊತ್ತಲ್ಲಿ. ಅವ ಎಲ್ಲರಿಗೂ ಉತ್ತರಿಸಲಾಗದೆ ಒಂದೇ ಮಾತು ಮಾತಾಡಿ ಕಾಲ್ ಕಟ್ ಮಾಡಿದ್ದ. ಅವ ಮಲಗುವುದಂತೂ ಎಲ್ಲರಿಗಿಂತ ತಡವಾಗಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.